ಮೋದಿ ಪರ ದೇಶಾದ್ಯಂತ ಬುಲೆಟ್ ರಾಣಿ ಬೈಕ್ ಸಂಚಾರ. ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ದೇಶಾದ್ಯಂತ ಮೋದಿ ಪರ ಬೈಕ್ ಸಂಚಾರ ಕೈಗೊಂಡಿರುವ ಬುಲೆಟ್ ರಾಣಿ. ಲೋಕಸಭಾ ಚುನಾವಣೆ ಹತ್ತಿರ ಬರುತ್ತಿರುವ ಹಿನ್ನೆಲೆ ಪ್ರಧಾನಿ ನರೇಂದ್ರ ಮೋದಿ ಪರ ದೇಶಾದ್ಯಂತ ಬೈಕ್ ಸಂಚಾರ ಆರಂಭಿಸಿರುವ ತಮಿಳುನಾಡಿನ ಬುಲೆಟ್ ರಾಣಿ ರಾಜಲಕ್ಷ್ಮಿ ಅವರು ಇಂದು Karnataka ದ ಕಾಶ್ಮೀರ ಎಂದೇ ಖ್ಯಾತಿ ಪಡೆದಿರುವ Chikmagalur ಇಗೆ ಆಗಮಿಸಿದ್ದಾರೆ.
ಮಾತಾ ಕಿ ಜೈ! ಸಿಯಾರಾಮ್ ಜೈ ಜೈ ಸಿಯಾರಾಮ್! ನಮ್ಮ ಮತ, ನಮ್ಮ ಮತ! Vote for, vote for, vote for Bharat Mata ಕಿ ಜೈ! ಸಿಯಾರಾಮ್!
ದೇಶಾದ್ಯಂತ 15 ರಾಜ್ಯಗಳ ಸಂಚಾರ, 21,000 ಕಿಲೋಮೀಟರ್ ಕ್ರಮಿಸುವ ಗುರಿ. ಹೌದು, ದೇಶಾದ್ಯಂತ 15 ರಾಜ್ಯಗಳ ಸಂಚಾರ, 21,000 ಕಿಲೋಮೀಟರ್ ಕ್ರಮಿಸುವ ಗುರಿಯೊಂದಿಗೆ ತಮಿಳುನಾಡಿನ ಮಧುರೈನಿಂದ ಹೊರಟಿರುವ ಬೈಕ್ ರ್ಯಾಲಿ ಬುಲೆಟ್ ರಾಣಿ ರಾಜಲಕ್ಷ್ಮಿ ನೇತೃತ್ವದಲ್ಲಿ ಸಂಚರಿಸುತ್ತಿದೆ.
ಎಲ್ಲರೂ ಮೋದಿಜಿಗೆ ಓಟ್ ಹಾಕ್ಬೇಕಂತ ಹೇಳಿ.
ಆಲ್ ಓವರ್ ಇಂಡಿಯಾ ಆಲ್ ಓವರ್ ಇಂಡಿಯಾ ಓಡಾಡ್ತೀರಾ ನೀವು?
ಆಲ್ ಓವರ್ ಇಂಡಿಯಾ.
ನಿಮ್ಗೆ ಯಾವಾಗ ನಿಮ್ಮ
18 ಏಪ್ರಿಲ್ ಡೆಲ್ಲಿನಲ್ಲಿ ಮುಗಿಯುತ್ತೆ.
ಡೆಲ್ಲಿಲಿ ಮುಗಿಸಿ ಆಮೇಲೆ ಪ್ರಚಾರ, ಎಲೆಕ್ಷನ್ ಪ್ರಚಾರ ಕೊಂಡು ಹೋಗ್ತೀರಾ?
ನಮ್ಮ ಎಲೆಕ್ಷನ್ ನಮ್ಗೆ ಸಂಬಂಧ ಇಲ್ಲ. ನಾವು ಲೀಗಲ್ ರೈಟ್ಸ್ ಇಂದ ಸಪ್ರೇಟ್ ಆಗಿ ಮಾಡ್ತಾ ಇದೀವಿ.
ಜನಸೇವೆ, ಜನರ
ನಮ್ಮ ಇದು ಒಂದು ದೇಶ ಚೆನ್ನಾಗಿರ್ಬೇಕು, ದೇಶದ ಜನತೆ ಚೆನ್ನಾಗಿರ್ಬೇಕು. ಅದಕ್ಕಾಗಿ ಮತ್ತೊಂದ್ಸಲ ಮೋದಿ ಬರಬೇಕು, ಇಷ್ಟೇ ನಮ್ಮ ಉದ್ದೇಶ.
ಅದೇ ಮೋದಿಯವರ ಕಾರ್ಯಗಳ ಬಗ್ಗೆ ನೀವು ಇದನ್ನ ಮಾಡ್ತಾ ಹೋಗ್ತಾ ಇದ್ದೀರಾ ಅಷ್ಟೇ.
ಅಷ್ಟೇ
ಅವ್ರು ಏನೇನು ಮಾಡಿದ್ದಾರೆ, ಒಳ್ಳೆ ಕಾರ್ಯಗಳು ಜನಗಳಿಗೆ ಏನೇನಾಗಿದೆ ಅದ್ರ ಬಗ್ಗೆ ತಿಳಿಯಂತ ಹೋಗ್ತಾರೆ.
ಮಾಡಿದ್ದಾರೆ. ಸೆಲ್ಫ್ ಇಂಟ್ರೆಸ್ಟ್ ನಾವು ಮಾಡ್ತಾ ಇದೀವಿ.
ಪ್ರಚಾರ ಏನಲ್ಲ ನೀವು.
ಇಲ್ಲ ಇಲ್ಲ, ನಾವು ಸೆಲ್ಫ್ ಇಂಟ್ರೆಸ್ಟ್ ಮಾಡ್ತಾ ಇದೀವಿ. ಮತ್ತೊಂದ್ಸಲ ದೇಶ ಮೋದಿಜಿ ಬರಬೇಕು, ದೇಶ ಬಲ ಪಡಬೇಕು, ಅದೇ ನಮ್ಮ ಉದ್ದೇಶ.
ದೇಶ ಉದ್ಧಾರ ಆಗ್ಬೇಕು.
ಈ ವಿಚಾರನ ನಿಮ್ಮಂತ ಸಾಕಷ್ಟು ಸಾವಿರಾರು ಜನರಿಗೆ ತಲುಪಿಸ್ತಾ ತಲುಪಿಸ್ತಾ ಹಂಗೆ ಎಷ್ಟು ನನ್ನಿಂದ ಎಷ್ಟು ಆಗುತ್ತೋ, ನನ್ನ ದೇಶಕ್ಕಾಗಿ, ನನ್ನ ರಾಮನಿಗಾಗಿ ನನ್ನಿಂದ ಎಷ್ಟು ಸೇವೆ ಆಗುತ್ತೋ ಅಷ್ಟು ನಾನು ಮಾಡ್ತಾ ಇದ್ದೀನಿ.
ಮೋದಿ ಪರ ಪ್ರಚಾರ ಕೈಗೊಂಡಿರುವ 21 ಜನರ ತಂಡ. ಮಹಿಳೆಯರ ರಕ್ಷಣೆ ಬಿಜೆಪಿಯಿಂದ ಮಾತ್ರ ಸಾಧ್ಯ. ಪ್ರಧಾನಿ ನರೇಂದ್ರ ಮೋದಿ ಪರ ಪ್ರಚಾರ ಕೈಗೊಂಡಿರುವ 21 ಜನರ ತಂಡ ಮತ್ತೊಮ್ಮೆ ಮೋದಿ ಆಯ್ಕೆಗೆ ಸಹಕರಿಸಬೇಕು ಎಂದು ದೇಶಾದ್ಯಂತ ಬುಲೆಟ್ ರ್ಯಾಲಿ ಮೂಲಕ ಪ್ರಚಾರ ಕೈಗೊಂಡಿದ್ದೇವೆ. ಜೊತೆಗೆ ಮಹಿಳೆಯರ ರಕ್ಷಣೆ ಬಿಜೆಪಿಯಿಂದ ಮಾತ್ರ ಸಾಧ್ಯ ಎಂದು ಬುಲೆಟ್ ರಾಣಿ ರಾಜಲಕ್ಷ್ಮಿ ಹೇಳಿದ್ದಾರೆ.
ಮಾತಾ ಕಿ, ಭಾರತ್ ಮಾತಾ ಕಿ ಜೈ! ಸಿಯಾರಾಮ್ ಜೈ ಸಿಯಾರಾಮ್! Vote for, vote for! ನಮ್ಮ ಮತ, ನಮ್ಮ ಮತ, ನಮ್ಮ ಮತ!
ಎಲ್ಲಿಂದ ಬಂದಿರೋದು? ಇದು ಎಲ್ಲಿಂದ ಬಂದಿರೋದು? ಏನು ಉದ್ದೇಶಕ್ಕೆ?
Vote for Modi, vote for nation. ಮೋದಿಗೆ ಮತ ಹಾಕೋದೇ ದೇಶಕ್ಕೆ ಮತ ಅಂತ ಹೇಳಿ 12ನೇ ತಾರೀಕು ಮಧುರೈ ತಮಿಳುನಾಡಿನಿಂದ ಈ ಕ್ಯಾಂಪೇನ್ ನಾವು ಸ್ಟಾರ್ಟ್ ಮಾಡಿದ್ದೀವಿ. My vote for Modi, #MyVoteForModi ಅಂತೇಳಿ ಇಡೀ ದೇಶದಾದ್ಯಂತ 21,000 ಕಿಲೋಮೀಟರು, 15 ರಾಜ್ಯಗಳು, 65 ದಿನಗಳ ಕಾಲ ಈ ಕ್ಯಾಂಪೇನ್ ನಾನು ಮಾಡ್ತಾ ಇದ್ದೀನಿ. ಬುಲೆಟ್ ಮೋಟರ್ ಸೈಕಲ್ ನಾನು ಓಡಿಸ್ತಾ ಇದ್ದೀನಿ. ನನ್ನ ಮುಖ್ಯ ಉದ್ದೇಶ ಒಂದು ಮತ್ತೊಂದು ಮತ್ತೊಂದು ಬಾರಿ ಮೋದಿಜಿ ಪ್ರಧಾನಮಂತ್ರಿ ಆಗಬೇಕು. ಇಡೀ ದೇಶದ ಜನತೆಗೆ ನನ್ನ ಸಂದೇಶ ಇದೇನೆ, ದೇಶ ಒಂದು ಬಲವಾಗಿ ಇರಬೇಕಂದ್ರೆ, ಸುಭಿಕ್ಷವಾಗಿ ಇರಬೇಕಂದ್ರೆ, ಮಹಿಳೆಯರಿಗೆ ರಕ್ಷಣೆ ಸಿಗಬೇಕಂದ್ರೆ, ಶಾಂತಿಯುಕ್ತವಾಗಿ ಇರಬೇಕಂದ್ರೆ ಮತ್ತೊಂದು ಸಾರಿ ಮೋದಿಜಿ ಪ್ರಧಾನಮಂತ್ರಿ ಆಗಬೇಕು. ಹಾಗಾಗಿ ನೀವೆಲ್ಲರೂ ನಿಮ್ಮ ಅಮೂಲ್ಯ ಮತಗಳನ್ನು ದೇಶಕ್ಕಾಗಿ, ಪ್ರಧಾನಮಂತ್ರಿಗಾಗಿ ಹಾಕಿ ಇನ್ನೊಂದು ಸಲ ನಮ್ಮ ಮೋದಿಜಿಯನ್ನು ತಂದು ನಮ್ಮ ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡೋಣ ಅಂತೇಳಿ ಸಂಕಲ್ಪಿಸಿ ಈ ಸಮಾಚಾರ ಜನತೆಗೆ ತಲುಪಿಸೋಕ್ಕಾಗಿ ನಾವು ಈ ಬುಲೆಟ್ ರ್ಯಾಲಿ ಮಾಡ್ತಾ ಇದ್ದೀವಿ.
ಫೆಬ್ರವರಿ 18ರಂದು ತಮಿಳುನಾಡಿನ ಮಧುರೈನಿಂದ ಆರಂಭಗೊಂಡಿರುವ ರ್ಯಾಲಿ ಆಂಧ್ರಪ್ರದೇಶ, ತೆಲಂಗಾಣ ಕಡೆಯಿಂದ Karnataka ಪ್ರವೇಶಿಸಿದ್ದು, ಈಗಾಗಲೇ 4200 ಕಿಲೋಮೀಟರ್ ಕ್ರಮಿಸಿದ್ದು, ಬೆಳಗಾವಿ ಮೂಲಕ ಮಹಾರಾಷ್ಟ್ರ, ಗೋವಾ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಜಾರ್ಖಂಡ್, ದೆಹಲಿ ಮೂಲಕ ಸಂಚರಿಸಿ 21,000 ಕಿಲೋಮೀಟರ್ ಕ್ರಮಿಸಿ ಏಪ್ರಿಲ್ 18ಕ್ಕೆ ಕೊನೆಗೊಳ್ಳಲಿದೆ.
ಎಷ್ಟು ಕಡೆ ಸಂಚಾರ ಮಾಡಿದ್ದೀರಾ? ಎಷ್ಟು ಕಿಲೋಮೀಟರ್ ಆಗಿದೆ ಈಗ?
ಈಗ 12ನೇ ತಾರೀಕು ತಮಿಳ್ನಾಡಿನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ತಮಿಳ್ನಾಡು ಮುಗಿಸ್ಕೊಂಡು ಆಂಧ್ರ ಮುಗಿಸಿದ್ವಿ. ಆಂಧ್ರದ ತೆಲಂಗಾಣ ಬಂದ್ವಿ. ತೆಲಂಗಾಣ ಬಂದು ಮೊನ್ನೆ ಬೆಂಗಳೂರಿನಲ್ಲಿ ಎಂಟರ್ ಆದ್ವಿ. ಹೀಗಾಗಿ 4200 ಕಿಲೋಮೀಟರ್ ಜರ್ನಿ ಆಗಿದೆ.
ಆಲ್ರೆಡಿ ಆಗಿದೆ.
ಈಗ ಇಲ್ಲಿಂದ ನಾವು ಬೆಳಗಾಂವರೆಗೂ ಹೋಗ್ತೀವಿ. ಬೆಳಗಾಂನಿಂದ ಮಹಾರಾಷ್ಟ್ರ, ಗೋವಾ, ಜಾರ್ಖಂಡ್, ಬಿಹಾರ್, ಒಡಿಶಾ, ಛತ್ತೀಸ್ಗಢ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಹರಿಯಾಣ ಹೋಗಿ ಡೆಲ್ಲಿನಲ್ಲಿ ಸಮಾಪನೆ ಮಾಡ್ತೀವಿ.
ಇದೆ. ಏನು ನಿಮಗೆ ರೆಸ್ಪಾನ್ಸ್ ಯಾವ ರೀತಿ ಇದೆ ನಿಮ್ಮ?
18 ಏಪ್ರಿಲ್ನಲ್ಲಿ ಸಮಾಪನೆ ಆಗುತ್ತೆ. ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. Karnataka ದಲ್ಲಿ ಭಾಳ ಚೆನ್ನಾಗಿದೆ, ತೆಲಂಗಾಣದಲ್ಲಿ ಭಾಳ ಚೆನ್ನಾಗಿದೆ. ಹಾಗಾಗಿ ಅವ್ರು ಮೋದಿಜಿಯವ್ರ ಫೋಟೋ ನೋಡಿದ್ರೇನೆ ಮಕ್ಕಳಿಗೆ ಒಂದು ನಗು, ಒಂದು ಉತ್ಸಾಹ ಬರ್ತಾ ಇದೆ. ಎಲ್ಲರೂ ಬಂದು ನೋಡ್ತಾ ಇದ್ದಾರೆ, ಸೆಲ್ಫಿ ತಗೊಳ್ತಾ ಇದ್ದಾರೆ, ಏನಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಮೋದಿಜಿಯವರು ಒಂದು ಯುಗ ಪುರುಷ ಅಂತಲೇ ನಾವು ಹೇಳೋದು. ಈಗ ರಾಮರು ಬಂದಿದ್ದಾರೆ, ಹೀಗಾಗಿ ನೆಕ್ಸ್ಟ್ 100 ಇಯರ್ಸ್ಗೆ ಒಂದು ರಾಮರಾಜ್ಯ ಇರಬೇಕು ಅನ್ನೋದು ನಮ್ಮ ಆಸೆ.